ಕೋಗಿಲಹಳ್ಳಿಯಲ್ಲಿನ ವಿವಾದಿತ ಸರ್ಕಾರಿ ಖರಾಬು ಜಮೀನು ಸರ್ವೆ ಕಾರ್ಯ. ಕಂದಾಯ ಇಲಾಖೆ ಅಧಿಕಾರಿಗಳ ಎದುರೇ ಗ್ರಾಮಸ್ಥರು ಮತ್ತು ದಲಿತ ಮುಖಂಡರ ನಡುವೆ ಮಾತಿನ ಚಕಮಕಿ. ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ Kogilahalli ವಿವಾದಿತ ಸರ್ಕಾರಿ ಖರಾಬು ಜಮೀನನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ತಹಶೀಲ್ದಾರ್ ಅವರಿಗೆ ವರದಿಯನ್ನ ಸಲ್ಲಿಸಿದರು. ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೇಳರ ಎಂಟು ಗುಂಟೆ ಸರ್ಕಾರಿ ಖರಾಬು ಜಮೀನಿನಲ್ಲಿ ಗ್ರಾಮದ ಹಲವು ಕುಟುಂಬಗಳು ಪೂರ್ವಜರ ಕಾಲದಿಂದ ವಾಸವಿದ್ದು ಮನೆ, ಶೌಚಾಲಯ ಸೇರಿದಂತೆ ದನದ ಕೊಟ್ಟಿಗೆ ನಿರ್ಮಿಸಿಕೊಂಡಿದ್ದಾರೆ. ಈ ಜಮೀನಿನಲ್ಲಿ ಒತ್ತುವರಿ ತೆರವುಗೊಳಿಸಿ ಗ್ರಾಮದಲ್ಲಿ ಅಂಗನವಾಡಿ, ಗ್ರಂಥಾಲಯ ಅಥವಾ ಅಂಬೇಡ್ಕರ್ ಭವನ ನಿರ್ಮಿಸುವಂತೆ ದಲಿತ ಮುಖಂಡ ಸುಬ್ರಹ್ಮಣಿ ಕೊಟ್ಟ ಅರ್ಜಿಯಂತೆ ಕಂದಾಯ ಅಧಿಕಾರಿಗಳು ಮತ್ತು ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ದಲಿತ ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆಯಿತು. ಗ್ರಾಮಸ್ಥರು ಮಾತನಾಡಿ, ಈ ಜಮೀನಿನಲ್ಲಿ ನಾವು ವಂಶ ಪಾರಂಪರ್ಯವಾಗಿ ಭೋಗದಲ್ಲಿದ್ದು ಈಗ ಏಕಾಏಕಿ ಒತ್ತುವರಿಯಾಗಿದೆ ಎಂದು ಸರ್ವೆ ಕಾರ್ಯ ನಡೆಸಿದರೆ ನಾವು ಬೀದಿಗೆ ಬರಬೇಕಾಗುತ್ತದೆ. ಈ ಜಮೀನನ್ನ ನಮಗೆ ಮಂಜೂರು ಮಾಡುವಂತೆ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಕೂಡಲೇ ಕಾಯಂ ಹಕ್ಕುಪತ್ರವನ್ನ ವಿತರಿಸುವಂತೆ ಮನವಿ ಸಲ್ಲಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ Aipalli Manjunath, P D O Srinivasa Murthy, R I Munivenkataswamy, V A Amogh, ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಿ, ಸರ್ವೆ ಅಧಿಕಾರಿ ಮೌಲಖಾನ್ ಸೇರಿದಂತೆ ಗ್ರಾಮಸ್ಥರು, ದಲಿತ ಮುಖಂಡರು ಇದ್ದರು.
ಅನ್ಕೊಂಡು ಇದ್ದಿದ್ದು ಎಲ್ಲಾನು. ಅವಾಗೆಲ್ಲಾನು ಇಲ್ಲಿರ್ತಕ್ಕಂಥವ್ರೆಲ್ಲ ಹೋಗ್ಬಿಟ್ಟು ಪಿ ಡಿ ಒಗೆಲ್ಲಾನು ಅಪ್ಲಿಕೇಶನ್ ಕೊಟ್ಟರು. ಈ ಥರ ನಾವು ಖಾತೆ ಮಾಡ್ಕೊಬೇಕು, ನಮಗೆಲ್ಲ ಖಾತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಪಿ ಡಿ ಒಗೆ, ಇ ಒಗೆ, ಸಿ ಒಗೆಲ್ಲನೂ ಹೇಳಿದರು. ಅವರ ಮೇಲೆ ಎಲ್ಲ ವೆರಿಫಿಕೇಶನ್ ಮಾಡಿ, ಇಲ್ಲ ಇದು ಪಂಚಾಯತಿಗೆ ಬರೋದಿಲ್ಲ, ಇದು ಸರ್ವೆ ನಂಬರು, ನೀವು ತಹಸೀಲ್ದಾರ್ ಆಫೀಸ್ಗೆ ಅಪ್ರೋಚ್ ಮಾಡಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು ಅವರು. ಆಮೇಲೆ ಅದರಲ್ಲೆಲ್ಲ ಕೆಲವರೆಲ್ಲ ನೈಂಟಿ ಫೋರ್ ಸಿ ಅಲ್ಲಿ ಫಿಫ್ಟಿ ತ್ರೀ ಅಲ್ಲಿ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ. ಮೊದಲು ಪಂಚಾಯತಿ ಖಾತೆಗಳು ಇತ್ತು. ನೈಂಟಿ ಫೋರ್ದು ಇದು ಅಪ್ಲಿಕೇಶನ್ ಡಿ ಸಿ ಕೊಟ್ಟಿದ್ದೀವಿ ನೋಡಿ, ಇಲ್ಲಿ ಡಿ ಸಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ ಅವ್ರ ಆರ್ಡ್ರು, ನೀವು ಖಾತೆ ಮಾಡ್ಕೊಡಿ, ನಾವು
ಹಾಂ, ನಮಗೆ ಹಕ್ಕುಪತ್ರ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಡಿ ಸಿ ಅವ್ರಿಗೆ ಹೇಳಿದೀವಿ, ಮೊನ್ನೆನೂ ಹೇಳ್ಬಿಟ್ಟು ಬಂದಿದ್ದೀವಿ. ಅವರು ಹೇಳಿದ್ದಾರೆ ಎಲ್ಲಾನು ಸರ್ವೆ ಮಾಡಿಸಿ ಒಂದು ದಿವಸ ಗ್ರಾಮಸ್ಥರು ಮಾತ್ರ ತಗೊಂಡು ಅವ್ರು ಏನು ಹೇಳ್ತಾರೋ ಅದನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಹೌದು
ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಿರೋದು ನೀನು. ಆವಾಗ ಏನು ಮಾಡ್ತಾ ಇದ್ದೆ ಮಾಡಿಸ್ಕೊಂಡಿದ್ದೀರಾ?
ಸರ್, ಇವ್ರನ್ನೇ ನಾಲ್ಕು ಸಲ ಕರ್ಕೊಂಡ್ಬಂದು ತೋರಿಸ್ದೆ, ಮೊನ್ನೆ ಬಂದಾಗೆಲ್ಲ ತೋರಿಸ್ದೆ, ನೋಡಿ ಸರ್ ಇದು ಈ ಥರ ಇದೆ, ಇದಕ್ಕೆ ಖಾತೆ ಮಾಡಿಕೊಡ್ಬೇಕು, ಇದಕ್ಕೇನು ಇವ್ರ ದಾಖಲೆ ಏನು ಇಲ್ಲ, ಸುಮಾರು ಇಲ್ಲಿ ಇರ್ತಕ್ಕಂಥವರೆಲ್ಲ ಎಪ್ಪತ್ತೆಂಬತ್ತು ವರ್ಷದಿಂದ ಪಾರಂಪರ್ಯವಾಗಿ ವಾಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಇವ್ರಿಗೂ ಹೇಳಿದ್ದೀನಿ, ಡಿ ಡಿ ಸಾಹೇಬ್ರಿಗೂ ಹೇಳಿದ್ದೀನಿ.
ಅಲ್ಲಪ್ಪ, ಆವಾಗಿಂದ ಏನಪ್ಪ ಮಾಡ್ತಾ ಇದ್ದೆ ಮಾಡಿಸ್ಕೊಂಡಿರಾ?
ಅದಕ್ಕೆ ಕೆಲವರು ಹಾಕೊಂಡಿದ್ದಾರೆ, ಕೆಲವರು ಹಾಕೊಂಡಿಲ್ಲ. ಪಂಚಾಯತಿನಲ್ಲಿ ಕೆಲವ್ರಿಗೆಲ್ಲನೂ ಮೊದಲು ಖಾತೆ ಮಾಡಿ ಕೊಟ್ಟಿದ್ದಾರೆ.
ನೀವು ಹೇಳ್ದಾಗ ನಾನು ಅವತ್ತು ಹೇಳ್ದಲ್ವ, ನೀವು ನೈಂಟಿ ಫೋರ್ ಸಿ ಸಿ ಅಡಿಯಲ್ಲಿ ಮಾಡ್ಕೊಬೇಕು ಅಂತ.
ಇಪ್ಪತ್ತಾರಕ್ಕೆ ಹದಿನಾರಾ?
ಹಾಂ, ನಾನು ಡಿ ಸಿ ಕೊಟ್ಟಿದ್ದೀನಿ ಅಪ್ಲಿಕೇಶನ್.
ನಿಮ್ದು ಇಪ್ಪತ್ತಾರಕ್ಕೆ ಹದಿನಾರು,
ಅದು ಇನ್ನು ಅದು ಪಕ್ಕದಲ್ಲಿರೋ ಆ ಕಡೆ ಒಳಗಡೆ ಇರೋದು.
ಮೂವತ್ತಾರು
ಇದು ಮೂವತ್ತಾರಿಗೆ
ಇಪ್ಪತ್ತೆರಡು
ಇಲ್ಲ ಇಲ್ಲೆಲ್ಲ ಬರ್ದಿದ್ದಾರೆ ನೋಡಿ,
ಹಾಕೈತೆ ನೋಡಿ ಸರ್, ಮೂವತ್ತಾರು ಇಪ್ಪತ್ತೆರಡು.
ಮೂವತ್ತಾರು
ಮೂವತ್ತಾರಿಗೆ ಇಪ್ಪತ್ತೆರಡು ಅದು ಸರ್ ನಮ್ಮದು. ಅದು ಅದು ಅಲ್ಲಿ ಅದಿದೆಯಲ್ವಾ ಅದು
ನೀವು ಹನ್ನೊಂದರಲ್ಲಿ ಅಪ್ಲಿಕೇಶನ್ ಕೊಟ್ರಲ್ವಾ, ಆಮೇಲೆ
ಅಲ್ಲ, ಅರ್ಜಿ ಹಾಕ್ಬಿಟ್ಟು ನೀನು
ನಾನು
ಪ್ರೋಸೆಸ್ ಮಾಡ್ಬೇಕಲ್ವಾ,
ಇದು ಅಂತ ಸುಮ್ಮನೆ ಇದ್ದೋದ್ರೆ
ಹಾಕೊಂಡಿದ್ದೀನಿ ಮೇಡಮ್ ಅವರೇ.
ಆಮೇಲೆ ಪ್ರೋಸೆಸ್
ಏನ್ ಮಾಡ್ಬೇಕು ಈಗ?
ಈಗ ಫಿಫ್ಟಿ ತ್ರೀನೂ ಹಾಕೊಂಡಿದ್ದೆ ನಾನು.
ಮಾಡ್ಬೇಕಲ್ವಾ ನೀವು? ನಾನು ಅದೆಲ್ಲ ಹೇಳ
ಅದು ನೈಂಟಿ ಫೋರ್ ಅಪ್ಲಿಕೇಶನ್ ಅದೇ ಸುಮ್ಮನೆ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಷ್ಟೇ.
ಅವ್ರೇನು ಹೇಳಿದ್ರು ಅಂದರೆ ಡಿ ಸಿ ಅವರು,
ಅರ್ಜಿ ಕೊಟ್ಟಿರೋದು ನಾವು ಮನೆ ಕಟ್ಕೊಂಡು ಶೌಚಾಲಯ ಕಟ್ಕೊಂಡಿದ್ದೀವಿ ಅಂತ.
ಅಲ್ಲ ನೈಂಟಿ ಫೋರ್ ಸಿ ಇದು ಫಿಫ್ಟಿ ತ್ರೀ ಹಾಕಿ ಫಿಫ್ಟಿ ತ್ರೀ ನಮೂನೆ ಐವತ್ಮೂರು ಸಲ್ಲಿಸಿ ಅದ್ರ ಜೊತೆಗೆ ಡಿ ಸಿಗೆ ಅರ್ಜಿ ಕೊಟ್ಟರು.
ಇದಕ್ಕೆ ಐವತ್ಮೂರು ನಮೂನೆ ಬರಲ್ಲ,
ಕೆಲವು ನಿವೇಶನಗಳಿಗೆ ಐವತ್ಮೂರು ಐವತ್ತೇಳು ಅನ್ವಯಿಸಲ್ಲ. ನೀವು
ಅದನ್ನೇ ಡಿ ಸಿ ಅವರು,
ಅನ್ವಯಿಸಲ್ಲ.
ninety four C ninety four C C application ಹಾಕೊಬೇಕು.
ಅದಕ್ಕೆ ಡಿ ಸಿ ಅವರು ನಮ್ಗೆ ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂದ್ರೆ, ನೋಡಪ್ಪ ಇದೆಲ್ಲ ಒಂದು ಗುಂಟೆ ಎರಡು ಗುಂಟೆ ಎಲ್ಲಾನು ಪಟ್ಟಣ ಪ್ರದೇಶಕ್ಕಾದ್ರೆ ನೈಂಟಿ ಫೋರ್ ಸಿ, ನಗರ ಪ್ರ ಇದು ಸಾರಿ ಪಟ್ಟಣ ಪ್ರದೇಶಕ್ಕಾದ್ರೆ ನೈಂಟಿ ಫೋರ್ ಸಿ, ನಗರ ಗ್ರಾಮೀಣ ಪ್ರದೇಶಕ್ಕಾದ್ರೆ ನೈಂಟಿ ಫೋರ್ ಸಿ ಸಿ ನಲ್ಲಿ ನೀವು ಅಪ್ಲಿಕೇಶನ್ ಸಲ್ಲಿಸ್ಕೊಳ್ಳಿ, ನಾನು ಒಂದು ದಿವಸ ಸರ್ವೇರ್ನ ಕಳಿಸ್ತೀನಿ, ಮಾಜರ್ ಮಾಡಿಬಿಟ್ಟು ಗ್ರಾಮಸ್ಥರು ಮಾಜರ್ ತಗೊಂಡು
ಅದೇ ನೀವು ಎಲ್ಲಿ ಸಲ್ಲಿಸಿದ್ದೀರಾ ninety four C C application?
D C ಕೊಟ್ಟಿದ್ದೀನಿ ನೋಡಿ ನಾನು.
ಅದು ಅಲ್ಲ, ಅದು ನಿಮ್ಮ ರಿಕ್ವೆಸ್ಟ್ ಅರ್ಜಿ ಅಷ್ಟೇ.
ಅದು ಬೇರೆ, ಅದಲ್ಲ.
ಅದು ನೈಂಟಿ ಫೋರ್ ಸಿ ನಿಗದಿತ
ಹ್ಮ್
ನೀನು ಮಾಡ್ಕೊಡಿ ಅಂತ ಅರ್ಜಿ ಕೊಟ್ಟಿದೀಯ ಅಷ್ಟೇ.
ನಮೂನೆಯಲ್ಲಿ ನೀವು ಮಾಡ್ಕೊಬೇಕು.
ಹ್ಮ್.
ಏನು ಅರ್ಜಿ ಕೊಟ್ಟು ಸುಮ್ಮನೆ ಎದ್ದೋಗಿದೀಯ, ಏನು ಮಾಡ್ಕೊಂಡಿಲ್ಲ.
ಗ್ರಂಥಾಲಯ ಬೇಕು ಅಂತ ಹೇಳ್ಬಿಟ್ಟು ಇದೇ ಡೇಟ್ಗೆ ನಾವು ತಹಸೀಲ್ದಾರ್ ಅವರು ಕೊಟ್ಟಿದ್ದೀವಿ. ಗ್ರಾಮಸ್ಥರೇ ಯಾರೋ ಒಬ್ರು ಇಬ್ರು ಅಂತ ಹೇಳ್ತಾ ಇರೋದಲ್ಲ, ಇದೇ ಅದೇ ಸರ್ವೆ ನಂಬರ್ ಎಪ್ಪತ್ತೇಳರಲ್ಲಿ ತೊಂಬತ್ನಾಲ್ಕು ಅಂತ ಪಂಚಾಯತಿ ಖಾತೆ ಮಾಡಿದ್ರು. ಅದಕ್ಕಂತ ಪಂಚಾಯತಿನಲ್ಲಿ ಕೂಡ ನಾವು ಅರ್ಜಿ ಕೊಟ್ಟಿದ್ದೀವಿ. ಅದು ಏನು ನನ್ನ ಸ್ವಂತಕ್ಕೆ ಕೊಡಿ ಅಂತ ಕೇಳಿಲ್ಲ. ಅದನ್ನ ಬಂದ್ಬಿಟ್ಟು ನಾವು ಗ್ರಾಮಸ್ಥರಿಗೆ ಮೀಸಲಿಡಬೇಕು ಅಂತ ಒಂದು ಅಂಗನವಾಡಿ ಆಗಲಿ ಒಂದು ಭವನ ಆಗಲಿ ಅಂತ ನಾವು ಕೇಳಿದ್ದೀವಿ. ಇದರಲ್ಲಿ ಬೇರೆ ಇನ್ನೇನು ಕೇಳಿಲ್ಲ ನೋಡಿ. ಎಲ್ಲನೂ ನಾವು ಅದಕ್ಕೆ ಕೇಳಿದ್ದೀವಿ, ಸರ್ಕಾರದನ್ನ ಸರ್ಕಾರಕ್ಕೆ ಉಳಿಸಿ ಅಂತ, ಬೇರೆ ಯಾರಿಗೋ ಇನ್ನೊಬ್ರಿಗೆ ಮಾಡಿ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳಿಲ್ಲ, ಹೇಳಿದ್ದು ಇಲ್ಲ. ಈಗ ಮುಂದೆ ಏ ಜನಸಂದರ್ಶನದಲ್ಲೂ ಕೊಟ್ಟಿದ್ದೀನಿ ನೋಡಿ. ತಹಸೀಲ್ದಾರ ಇದು ತಾಲೂಕು ಆಫೀಸ್ ಮುಂದೆ ನಡೆದಾಗ ಜನವರಿನಲ್ಲಿ ಅವತ್ತು ಕೊಟ್ಟಿದ್ದೀನಿ ಅರ್ಜಿ. ಇದರಲ್ಲಿ ಪಂಚಾಯತಿಯವರು ಇದನ್ನು ಹಿಂಬರಹ ಕೊಟ್ಟಿದ್ದಾರೆ ನಮಗೆ, ತೊಂಬತ್ನಾಲ್ಕರಲ್ಲಿ ಖಾತೆ ನಾವು ಯಾರಿಗೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅದು ಸರ್ವೆ ನಂಬರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಾವು ಪಂಚಾಯತಿನಲ್ಲಿ ಖಾತೆ ಇದೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಏನು ಕೇಳಿದ್ದೀನಿ, ಅಂಗನವಾಡಿ ಕೊಡಿ ಅಂತ ಕೇಳಿದ್ದೀನಿ, ಭವನ ಕೇಳಿದ್ದೀನಿ, ಸುಬ್ರಹ್ಮಣ್ಯಗೆ ಮಾಡಿ ಅಂತ ಹೇಳಿಲ್ಲ. ಇನ್ನೊಬ್ಬರ ಮೇಲೆ ನಾನು ಆಪೋಸ್ ಕೂಡ ಮಾಡಿಲ್ಲ. ಇದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂತಾನೆ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅದನ್ನ ತಹಸೀಲ್ದಾರ್ ಮೇಡಮ್ ಅವರು ಕೂಡ ರೆಫರ್ ಆಗಿದೆ, ಬೇಕು ಅಂದ್ರೆ ಇದು ನೋಡ್ಕೊಳ್ಳಿ. ಅವತ್ತು ನಾನು ಏನಂತ ಕೊಟ್ಟಿದ್ದೀನಿ, ಗ್ರಂಥಾಲಯ ಮತ್ತು ಅಂಗನವಾಡಿಗೆ ಬೇಕು ಅಂತ ಕೊಟ್ಟಿದ್ದೀನಿ. ಯಾವುದೇ ವಿಚಾರವಾಗಿ ನಾನು ವೈಯಕ್ತಿಕವಾಗಿ ನನಗೆ ಕೊಡಿ ಅಂತ ನಾನು ಯಾವುದೂ ಕೇಳಿಲ್ಲ. ಇದು ಆಲ್ರೆಡಿ ತಹಸೀಲ್ದಾರ್ ಮೇಡಮ್ ಅವ್ರ ಗಮನಕ್ಕೂ ಬಂದಿದೆ ನೋಡಿ. ನಾನು ಅದರಲ್ಲಿ ಏನು ಸಿ ಒ ಮೇಡಮ್ ಅವ್ರಿಗೆ ಅರ್ಜಿ ಕೊಟ್ಟಿದ್ದೀನಿ, ಅದು ಫಾರ್ವರ್ಡ್ ಆಗಿ ಇಲ್ಲಿಗೆ ಬಂದಿದೆ.
ಇದು ಇವ್ರು ಮಾಡಿರೋ ಖಾತೆ, ಪಂಚಾಯತಿ ಖಾತೆ. ಇದರಲ್ಲಿ ನಾನು ಯಾರನ್ನೂ ಉದ್ದೇಶಿಸಿದ್ದಿಲ್ಲ, ಏನೂ ಇಲ್ಲ. ಸರ್ಕಾರದ ಸರ್ಕಾರ ಕೊಡಿ, ಇದು ಊರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಒಂದು ಬಿಟ್ಟರೆ ಬೇರೆ ಏನಿಲ್ಲ. ಯಾರನ್ನೂ ಎತ್ಕೊಟ್ಟೋದು ಇನ್ನೊಂದು ಯಾವುದೇ ಉದ್ದೇಶ ಇಲ್ಲ. ಸರ್ಕಾರದ್ದು ಸರ್ಕಾರಕ್ಕೆ ಕೊಡಿ ಅನ್ನೋದೇ ಒಂದು ನನ್ನ ಒಂದು ಉದ್ದೇಶ ಅಷ್ಟೇ. ಇವತ್ತೆಲ್ಲರೂ ಅವ್ರವ್ರ ಪೊಸಿಷನ್ ಅಲ್ಲಿ ಇದ್ದೀವಿ, ಎಲ್ಲರೂ ಇರ್ತಾರೆ, ಊರೆಲ್ಲ ಇರ್ತಾರೆ, ನಾನೇನು ಬೇಡ ಅಂತ ಹೇಳಿಲ್ಲ. ಆ ಊರಲ್ಲಿರೋದು ಊರವ್ರಿಗೆ ಕೊಡಿ ಅಂತ ಕೇಳ್ತಾ ಇರೋದು, ಬೇರೆಯವ್ರಿಗೆಲ್ಲ. ಇಲ್ಲಿ ಇದಾರಲ್ಲ ಇಷ್ಟು ಜನ, ಊರಲ್ಲಿ ಒಂದು ಅಂಗನವಾಡಿ ಕೊಡಿ ಅಂತ ಕೇಳಿರೋದು. ಅಂಗನವಾಡಿ ಕೊಡೋದ್ರಲ್ಲಿ ನಂದೇನು ನಂದು ಕೊಡಿ ಅಂತ ಹೇಳಿಲ್ಲ, ಇನ್ನೊಬ್ರದ್ದು ಕೊಡಿ, ಅವ್ರ ಸರ್ವೆ ನಂಬರ್ ಕಿತ್ಕೊಡಿ ಅಂತ ಕೇಳಿಲ್ಲ. ಸರ್ಕಾರದ ಸರ್ಕಾರಕ್ಕೆ ಕೊಡಿ ಅಂತ ಕೇಳಿದ್ದೀನಿ. ಅದ್ರಲ್ಲಿ ಅವ್ರದ್ದು ಏನು ಭಿನ್ನಾಭಿಪ್ರಾಯ ನನಗೆ ಗೊತ್ತಿಲ್ಲ. ಯಾಕೆ ಇವಾಗ ನಮ್ಮೂರಲ್ಲಿ ತುಂಬಾ ಸರಿ.
ಸರ್ವೆ ಮಾಡಿದವಾಗ ತಾಲೂಕು ತಹಸೀಲ್ದಾರ್ಗೆ ನಾವು ರಿಪೋರ್ಟ್ ಹಾಕ್ತೀವಿ. ತಹಸೀಲ್ದಾರ್ ಮೇಲಧಿಕಾರಿ ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ನಾವು ಬದ್ಧನಾಗಿರ್ತೀವಿ. ಯಾವುದು ಇಲ್ಲ, ಸರ್ವೆ ಆಗಿದೆ, ಮನೆಗಿದೆ, ಸೈಟ್ಗಳಿದೆ, ಅವ್ರ ಪಂಚಾಯತಿಂದ ಖಾತೆಗಳಾಗಿದೆ ಕೆಲವೆಲ್ಲನೂ. ಅವ್ರನ್ನೆಲ್ಲ ಪರಿಶೀಲನೆ ಮಾಡಬೇಕು. ಅವ್ರನ್ನಿಂದ ನಾವು ತರ್ಸ್ಕೊಂತೀವಿ ಡಾಕ್ಯುಮೆಂಟು ತರ್ಸ್ಕೊಂಡು ತಹಸೀಲ್ದಾರ್ ಮೇಲಧಿಕಾರಿ ನಮ್ಗೆ
ಈಗ ಪಂಚಾಯತಿಯಿಂದ ಖಾತೆ ಮಾಡಿ ಸಕ್ರಮವಾಗಿದೆಯಾ ಖಾತೆ ಎಲ್ಲಾನು?
ಅದು ಚೆಕ್ ಮಾಡಬೇಕು, ಆಫೀಸಲ್ಲಿ ಚೆಕ್ ಮಾಡಬೇಕು. ಅವ್ರಿಗೆ ರಿಪೋರ್ಟ್ ಹಾಕ್ತೀವಿ ಪಂಚಾಯತಿಗೆ.
ಈಗ ಬರೀ ನೀವು ಪರಿಶೀಲನೆ ಮಾಡಿ ವರದಿ ಕೊಡ್ತೀರಷ್ಟೇ.
ಹ್ಞೂ ವರದಿ ಕೊಡ್ತೀವಿ ನಾವು.
ಹಾ,
ಪಂಚಾಯತ್ ಆಫೀಸ್ಗೆ ರಿಪೋರ್ಟ್ ಹಾಕ್ತೀವಿ ತಹಸೀಲ್ದಾರಿಂದ. ಅಲ್ಲಿಂದ ಅವ್ರಿಗೆ ವರದಿ ಏನು ಕೊಡ್ತಾರೆ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ನಿಮ್ಗೆ ಗ್ರಾಮಸ್ಥರು ಯಾವ್ದಾದ್ರು ಅರ್ಜಿಗಳು ಕೊಟ್ಟಿದ್ದಾರೆ ಸರ್ ಇವತ್ತು?
ಇವತ್ತು ಅರ್ಜಿ ಯಾರು ಕೊಟ್ಟಿಲ್ಲ. ಇವಾಗ ನಾವು ರಿಪೋರ್ಟ್ ಹಾಕೊಂಡಿದ್ವಿ.
ಈಗ ಮೇಲ್ನೋಟಕ್ಕೆ ಒತ್ತುವರಿ ಆಗಿರೋದು ನಿಜನಾ ಸರ್?
ಯಾರು
ಮೇಲ್ನೋಟಕ್ಕೆ ಒತ್ತುವರಿ ಆಗಿರೋದು.
ಒತ್ತುವರಿ ಒತ್ತುವರಿನೇ ಇದೆಲ್ಲ ಎಂಟು ಗುಂಟೆ.
ಆಗಿದೆ ಸರ್, ಒತ್ತುವರಿ ಆಗಿದೆಯಾ? ಎಲ್ಲ ಒತ್ತುವರಿ ಟೋಟಲ್ ಎಂಟು ಗುಂಟೆ
ಹ್ಞೂ ಹಾಂ ಮುನ್ರಾಮಯ್ಯ, ಮಂಜುನಾಥ್, ಕುಪ್ಪಸ್ವಾಮಿ, ಕರುಣಾಕರನ್, ಕುಪ್ಪಸ್ವಾಮಯ್ಯ, ವೆಂಕಟಮ್ಮ, ಚಿನ್ನಪ್ಪ ರೆಡ್ಡಿ, ಮುನ್ನಾಗಪ್ಪ, ವೆಂಕಟರಾಮಪ್ಪ, ಮುನ್ನೆಂಕರೆಡ್ಡಿ ಬಿನ್ ರಾಮರೆಡ್ಡಿ, ನಾರಾಯಣ ಸ್ವಾಮಿ ಬಿನ್ ವೆಂಕಟಪ್ಪ. ಅಶ್ವಥ್ ಕಟ್ಟೆ ಇಪ್ಪತ್ತಕ್ಕೆ ನಲ್ವತ್ತು ಅಶ್ವಥ್ ಕಟ್ಟೆ ಇದೆ ಅದರಲ್ಲಿ. ಮುನಿಯಪ್ಪ ಬಿನ್ ವೆಂಕಟಪ್ಪ, ಕೃಷ್ಣಪ್ಪ ಬಿನ್ ವೆಂಕಟಪ್ಪ, ಮಂಜುನಾಥ್ ವೆಂಕಟಪ್ಪ, ಸುರೇಶ್ ಗೋಪಾಲಯ್ಯ. ಪಂಚಾಯತಿಗೆ ಅದರಲ್ಲಿ ನೂರ ಇಪ್ಪತ್ತಕ್ಕೆ ಅರವತ್ತು ಪರಂ ನೈನ್ ಟೆನ್ ಆಗಿದೆ ಸರ್. ಪರಂ ನೈನ್ ಟೆನ್ ಅದರಲ್ಲಿ ಆಗಿದೆ. ಸರ್ಕಾರಿ ರಸ್ತೆ ನೂರ ಎಂಬತ್ತು ಅಡಿ ಉದ್ದ, ಹದಿನೈದು ಅಡಿ ಅಗಲ ಐತೆ ಇದರಲ್ಲೇ. ಮಂಜುನಾಥ್ ಬಿನ್ ರಾಮಯ್ಯ ಅವರು ಒಂದು ಚಿಕ್ಕ ಪಾಯ ಹಾಕಿದ್ದಾರೆ. ವೆಂಕಟರಾವ್ ಬಿನ್ ಸೀತಾರಾಮಯ್ಯ ಒಂದು ನಿವೇಶನ, ಅದು
ಖಾಲಿ ನಿವೇಶನ.
ಖಾಲಿ ನಿವೇಶನ. ಇದರಲ್ಲಿ ಕೆಲವು ನಿವೇಶನಗಳೈತೆ, ಕೆಲವು ಖಾಲಿ ಜಾಗನೂ ಐತೆ. ಇದರಲ್ಲಿ ಉಲ್ಲಾಮೆ ಇದೆ, ಲೆಟ್ರಿನ್ ಚೆಂಬ ಕಟ್ಟಿದ್ದಾರೆ, ಗೌರ್ಮೆಂಟ್ನಿಂದ ಇದಾಗಿರೋದು. ಸ್ವಲ್ಪ ಪಾಯ ಹಾಕವ್ರೆ.
ಇವರೆಲ್ಲ ಈ ಪೊಸಿಷನ್ ಅಲ್ಲಿ ಇದ್ದಾರೆ ಎಂಟು ಗುಂಟೆ ಖರಾಬಲ್ಲಿ.
ಕೆಲವು ಎಂಟು ಗುಂಟೆಯಲ್ಲಿ ಇಷ್ಟೆಲ್ಲ ಇದೆ.